ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಚಿಕ್ಕಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿದ್ದೀನಿ. ತುಂಬ ಅದ್ಭುತವಾದ ಬೆಟ್ಟ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ನೋಡಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದೇ ವಿಂಡ್ ಮಿಲ್ಗಳು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ತುಂಬ ಅದ್ಭುತವಾದ ಚಿಕ್ಕಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಇದು ಹೊಯ್ಸಳರ ಕಾಲದಲ್ಲಿ ಆಗಿರುವಂಥ ದೇವಸ್ಥಾನ. ಇತಿಹಾಸ ಬಂದ್ಬಿಟ್ಟು ಹೆಚ್ಚು ಕಡಿಮೆ 800-900 ವರ್ಷ ಇತಿಹಾಸ ಇರುವಂಥ ಮೂಲ ದೇವಸ್ಥಾನ ಇದು. ಉದ್ಭವ ಮೂರ್ತಿ ಸ್ನೇಹಿತರೆ. ಬನ್ನಿ ಹತ್ತೋಣ ಸ್ವಲ್ಪ. ಅಂದರೆ ನಾನು ಬೆಟ್ಟದ ತುದಿಲೇ ಇದ್ದೀನಿ, ಬಟ್ ನಾನು ವೆಹಿಕಲಲ್ಲಿ ಬಂದೆ. ಹತ್ತೋದ್ರೆ ಆ ಕಡೆ ಒಂದು ಮಾರ್ಗ ಇದೆ, ಹತ್ತು ಬರ್ಬೋದು. ತುಂಬ ದೊಡ್ಡದಿದೆ ಬೆಟ್ಟ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಇದು ಚಿಕ್ಕಗಿರಿ ರಂಗನಾಥ ಸ್ವಾಮಿ ಪಾದ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ಪಾದ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ಇದು ಹಾಸನದಿಂದ 21 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ನಿಟ್ಟೂರು ಮಾರ್ಗ ಹೋಗಿ ಬರಬೇಕು ಸ್ನೇಹಿತರೆ. ಇದು ದುದ್ದ ಹೋಬಳಿಲಿ ಬರುವಂಥ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗೋಣ, ದೇವ್ರ ದರ್ಶನ ಪಡೆಯೋಣ. ಸ್ನೇಹಿತರೆ, ಒಳ್ಳೆ ಗಾಳಿ ಬೀಸ್ತಿದೆ, ತಂಪಾಗಿದೆ ವಾತಾವರಣ ಅಂತೂ. ನನಗಂತೂ ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದ್ಬಿಟ್ಟು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ. ಫಸ್ಟು ಸುತ್ತಲೂ ಒಂದು ವಿಡಿಯೋ ಮಾಡ್ತೀನಿ ನೋಡಿ. ಸ್ನೇಹಿತರು, ತುಂಬ ದೊಡ್ಡದಾಗಿದೆ ಈ ದೇವಸ್ಥಾನ, ತುಂಬ ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಬಂದು ನೋಡಲಿ ಅಂತ ವಿಡಿಯೋ ಮಾಡ್ತಾ ಇರೋದು. ಬಂದು ನೋಡಿ. ಈ ಥರ ಹಾಸನಲ್ಲಿ ಒಳ್ಳೊಳ್ಳೆ ದೇವಸ್ಥಾನಗಳು ತುಂಬ ಇದೆ. ನಾನು ಮುಂದೆ ಒಳ್ಳೊಳ್ಳೆ ದೇವಸ್ಥಾನಗಳನ್ನ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಉದ್ದೇಶ ಅಷ್ಟೇ, ನೀವು ಬಂದು ನೋಡಲಿ ಅಂತಲೇ. ಸ್ನೇಹಿತರೆ, ಇಲ್ಲಿ ನಾಗದೇವತೆ ಮೂರ್ತಿಗಳಿದೆ ನೋಡಿ.
ಸ್ನೇಹಿತರೆ, ಇದೆ ನಾಗದೇವರ ಮೂರ್ತಿಗಳು, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಬಂದ್ರೆ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಒಬ್ಬರು ಭಕ್ತರು ಕೊಡ್ತಾರೆ. ಮೂಲತಃ ಹಾಸನ ಜಿಲ್ಲೆಯವರು, ಇವರಿಗೆ ಇದೇ ಮನೆ ದೇವರಂತೆ. ಸರ್ ನಮಸ್ಕಾರ. ಹಾಯ್.
ನಮಸ್ತೆ ನಮಸ್ತೆ ಸರ್, ನಮಸ್ತೆ ಎಲ್ಲರಿಗೂ ನಮಸ್ತೆ. ನಮ್ಮ ಹೆಸರು ರಾಘವೇಂದ್ರ ಅಂತ, ಇವರು ನಮ್ಮ ಧರ್ಮಪತ್ನಿ ಚಂದ್ರಕಲಾ ಅಂತ, ಇವರು ನಮ್ಮ ಮಕ್ಕಳು ಜನೀತ್ ಮತ್ತು ಮಹಾಲಕ್ಷ್ಮಿ ಅಂತ. ನಮ್ಮದು ಮೂಲತಃ ಇದು ಮನೆ ದೇವರ, ಅದರಿಂದ ನಾವು ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀವಿ. ಇದರಿಂದ ಈ ಸ್ವಾಮಿಯಿಂದ, ರಂಗನಾಥ ಸ್ವಾಮಿಯಿಂದ ನಮಗೆಲ್ಲ ಒಳ್ಳೆಯದಾಗಿದೆ. ಎಲ್ಲ ಮನಸ್ಸಿಚ್ಛೆಗಳೆಲ್ಲ ಈಡೇರಿದೆ. ಅವನು ಏನು ಕೇಳಿದ್ರೂ ಇಲ್ಲ ಅನ್ನಲ್ಲ, ಎಲ್ಲ ನೆರವೇರಿಸ್ಕೊಟ್ಟಿದ್ದಾನೆ. ಹಾಗೆ ನನ್ನ ಮನಸ್ಸಿಚ್ಛೆ ಕೋರಿಕೆಯಿಂದ ನನಗೆ ಗಂಡು ಮಗು ಅಂತ ಬೇಕು ಅಂತ ನಾನು ಕೇಳಿದ್ದೆ. ಅವನ ಆಶೀರ್ವಾದದಿಂದ ನನಗೆ ಒಂದು ಗಂಡು ಮಗು ಆಗಿದೆ, ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಸ್ವಾಮಿ ಆಶೀರ್ವಾದ ಆಗಿದೆ. ಅವನು ನಂಬಿ ಬಂದರೆ ಎಲ್ಲದೂ ನೆರವೇರಿಸ್ಕೊಡ್ತಾನೆ. ಮತ್ತು ಇಲ್ಲಿ ವಿಶೇಷ ಏನೆಂದರೆ, ಸಂಕ್ರಾಂತಿಯಲ್ಲಿ ಸ್ವಾಮಿದು ಜಾತ್ರಾ ಮಹೋತ್ಸವ ನಡೆಯುತ್ತೆ. ಜಾತ್ರಾ ಮಹೋತ್ಸವದಲ್ಲಿ ಅಭಿಷೇಕ, ಪೂಜಾದಿಗಳು ಎಲ್ಲ ಚೆನ್ನಾಗಿ ನಡೆಯುತ್ತೆ. ಮತ್ತು ರಥೋತ್ಸವ ಇರುತ್ತೆ ಅದರ ಮಾರನೇ ಬೆಳಗ್ಗೆ. ಮತ್ತು ನಂತರ ಇವ್ರಿಗೆ ಭೂತಪ್ಪ ಅವರು ಇದ್ದಾರೆ, ಕೆಂಚರಾಯ ಮತ್ತು ಭೂತರಾಯ ಅಂತ. ಅವ್ರದ್ದು ಅದರೂ ಹಿಂದಿನ ಮಾರನೇ ಬೆಳಗ್ಗೆ, ರಥೋತ್ಸವ ಆದ ಮಾರನೇ ಬೆಳಗ್ಗೆ ಅವ್ರದ್ದು ಜಾತ್ರಾ ಮಹೋತ್ಸವ ಇರುತ್ತೆ. ಅವ್ರದ್ದು ತುಂಬ ವಿಶೇಷಗಳಿದೆ. ಅವರ ಇಚ್ಛೆಯಂತೆ, ಅವರ ಇದರಂತೆ ನಡೆದರೆ ಅವರ ಆಶೀರ್ವಾದನೂ ತುಂಬ ಚೆನ್ನಾಗಿದೆ. ಅವರ ಎಲ್ಲ ಕೆಲಸಗಳನ್ನು ಅವರೂ ಕೂಡ ಸ್ವಾಮಿಯ ಆಜ್ಞೆಯಂತೆ ಅವರು ನೆರವೇರಿಸ್ಕೊಡ್ತಾರೆ. ಎಲ್ಲ ಭಕ್ತಾದಿಗಳು ಎಲ್ಲ ದಯವಿಟ್ಟು ಇಲ್ಲಿ ಬಂದು ಸ್ವಾಮಿ ಕೃಪೆಗೆ ಪ್ರಾಪ್ತರಾಗಿ ಅವರ ಆಶೀರ್ವಾದ ಪಡಿಬೇಕು ಅಂತ ನಾನು ನಿಮಗೆ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನೀವು ಎಷ್ಟು ವರ್ಷದಿಂದ ಬರ್ತಿದ್ರಿ ಇಲ್ಲಿಗೆ?
ನಾವು ಬರ್ತಾ ಇದೀವಿ, ಮನೆ ದೇವರಿಂದ ಬರ್ತಾ ಇದೀವಿ. ಆದರೆ
ತುಂಬಾ ಚಿಕ್ಕ ವಯಸ್ಸಿನಿಂದ ಬರ್ತಿದ್ದೀರಾ?
ಈ 6 ವರ್ಷದಿಂದ ಈಗ ದೇವಸ್ಥಾನ ಮತ್ತೆ ಪುನಃ ರೀಕನ್ಸ್ಟ್ರಕ್ಷನ್ ಆಯಿತು, ಮತ್ತೆ ಪುನರ್ಸ್ಥಾಪನೆ ಆಯಿತು. ಹಳೆ ದೇವಸ್ಥಾನ ಇದ್ದಿದ್ದು ಈಗ ಹೊಸ ಪುರೋಹಿತರು ಈಗ ಇದಕ್ಕೆ ಬಂದು ಇರೋದ್ರಿಂದ ಇವರು ಬಂದ ಮೇಲಿಂದ ನಾವು ಹೆಚ್ಚಿನದಾಗಿ ಇಲ್ಲಿ ಬರ್ತಾ ಇದೀವಿ. ಮತ್ತು ನಮ್ಮ ಎಲ್ಲ ಆಸೆಗಳು ಇಷ್ಟಗಳೆಲ್ಲ ಈಡೇರಿದ್ವಿ.
ಅಂದ್ರೆ ಮನಸ್ಸಿಗೆ ಬಂದಾಗೆಲ್ಲ, ಯೋಚನೆ ಬಂದಾಗೆಲ್ಲ ಬರ್ತಾ ಇರ್ತೀರಾ ಸ್ವಾಮಿ ದೇವಸ್ಥಾನಕ್ಕೆ?
ಹೌದೌದು, ಬರ್ತಾ ಇರ್ತೀವಿ. ಸ್ವಾಮಿ ಇದರಂತೆ ಎಲ್ಲ ಒಳ್ಳೇದಾಗಿದೆ, ಒಳ್ಳೇದು ಮಾಡಿದ್ದಾನೆ.
ನೋಡಿ ಸ್ನೇಹಿತರೆ, ನಮ್ಮ ರಂಗನಾಥ ಸ್ವಾಮಿ ಭಕ್ತರು ಹೆಂಗೆ ಮಾಹಿತಿ ಕೊಟ್ರಂತ ನಂಗಂತೂ ತುಂಬಾ ಖುಷಿ ಆಯ್ತು. ನಂಬಿ ಬಂದವರಿಗೆ ನಮ್ಮ ರಂಗನಾಥ ಸ್ವಾಮಿಯವರು ಯಾವತ್ತೂ ಕೈ ಬಿಡಲ್ಲ ಅಂತ ಈಗ ಇವ್ರ ಬಾಯಿಂದಲೇ ಬಂತು ಅಲ್ವಾ?
ಹೌದು ಹೌದು ಸರ್, ಎಲ್ಲ ಅವನ ಆಶೀರ್ವಾದದಂತೆ ಎಲ್ಲ ನಡೆಯುತ್ತೆ, ಅವನ ಆಜ್ಞೆಯಂತೆ ನಡೆಯುತ್ತೆ, ಎಲ್ಲರಿಗೂ ಒಳ್ಳೇದಾಗತ್ತೆ.
ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಉದ್ಭವ ಮೂರ್ತಿ ಇದು ತುಂಬಾ ಚೆನ್ನಾಗಿದೆ. ಬನ್ನಿ ದೇವ್ರ ದರ್ಶನ ಮಾಡೋಣ ಬನ್ನಿ ಸರ್.
ನಾವೇನು ಬೇಡ.
ಸ್ನೇಹಿತರೆ ನೋಡಿ, ದೇವಸ್ಥಾನ ಮುಂಭಾಗ ಇದ್ದೇನೆ, ದೇವ್ರ ದರ್ಶನ ಮಾಡೋಣ ಬನ್ನಿ.
ಸ್ನೇಹಿತರೆ, ಇದೇ ಉದ್ಭವ ಮೂರ್ತಿ ರಂಗನಾಥ ಸ್ವಾಮಿ. ಸ್ನೇಹಿತರ, ಪಕ್ಕದಲ್ಲಿರೋದು ಆಂಜನೇಯ ಸ್ವಾಮಿ, ಅದರ ಪಕ್ಕದಲ್ಲಿರೋದು ಗಣಪತಿ, ಈ ಕಡೆದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ.
ಈ ಭಾಗ ಸುಬ್ರಹ್ಮಣ್ಯ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ ಈ ಕಡೆ.
ಈ ದೇವಸ್ಥಾನ ಪುರಾತನದಲ್ಲಿ ದೇವರು ಕಾಣಿಸ್ತಾ ಇರಲಿಲ್ಲ, ತುಂಬ ಕತ್ಲೆ, ವಿದ್ಯುತ್ ಸಂಪರ್ಕನೂ ಇರಲಿಲ್ಲ. ಹೊರಗಡೆಯಿಂದ ಕನ್ನಡಿ ಬೆಳಕಿನಲ್ಲಿ ಸ್ವಾಮಿ ನೋಡಬೇಕಾಗಿತ್ತು. ಇದೇ ಒಂದು ಬಾಗೇಶ್ವರದ ಭಕ್ತರು ಈ ದೇವರ ಮನೆದೇವರ ಒಕ್ಕಲವರು ತಮ್ಮ ಸಂಕಲ್ಪದ ರೀತಿಯೊಳಗೆ ನಾನು ಏನಾದ್ರು ಒಂದು ದೇವಸ್ಥಾನಕ್ಕೆ ನನ್ನ ಸೇವೆ ಮಾಡಬೇಕು ಅಂತ ಹೇಳಿ ಅವ್ರ ಕುಟುಂಬದಲ್ಲಿ ನಿರ್ಧಾರ ಮಾಡ್ಕೊಂಡು ಅವರು ಸ್ವಇಚ್ಛೆಯಿಂದ ಸ್ವಾಮಿಯ ಸಂಕಲ್ಪ ಮಾಡ್ಕೊಂಡು ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದಾರೆ. ಇವತ್ತು ಈ ದೇವಸ್ಥಾನಕ್ಕೆ ವಿದ್ಯುತ್ ಸಂಪರ್ಕ, ನೀರಿನ ಸೌಕರ್ಯ, ಈ ದೇವಸ್ಥಾನದ ಪ್ರತಿಯೊಂದು ಸೌಕರ್ಯಕ್ಕೂ ಭಾಗಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ನನಗೆ ಈ 5 ವರ್ಷದ ಹಿಂದೆ ಬಂದು ನನ್ನ ಸ್ವಾಮಿಗೆ ಒಂದು ನಿತ್ಯ ಕಾರ್ಯ ನಡೆಸ್ಕೊಡ್ಬೇಕು, ಪೂಜಾ ಕಾರ್ಯಗಳನ್ನು ಅಂತ ಕೇಳ್ಕೊಂಡ್ರು. ನಾನು ಫಸ್ಟು ಕಷ್ಟ ಅನ್ಕಂಡೆ. ಆಮೇಲೆ ಏನೋ ನನಗೊಂದು ಅದೃಷ್ಟ, ಈ ನಮ್ಮ ರಂಗನಾಥ ವಿಷ್ಣು ದೇವರಿಗೆ ಒಂದು ಹೂವು ಹಾಕೋದು ಒಂದು ಅದೃಷ್ಟ ಅಂತ ಹೇಳಿ ಆಯಿತು ಅಂತ ಹೇಳಿ ಒಪ್ಕೊಂಡೆ. ಅಂದಿನಿಂದ ಈ ಮುಂದಿನವರೆಗೂ ನಾನು ಸ್ವಾಮಿ ಸೇವೆ ನಡೆಸ್ಕೊಳ್ತಾ ಬಂದಿದ್ದೀನಿ. ಭಗವಂತ ಒಳ್ಳೇದು ಮಾಡಿದ್ದಾನೆ. ವಿಶೇಷವಾಗಿ ಸ್ವಾಮಿ ಮನಸ್ಸಿನಲ್ಲಿ ನಾವೇನು ಅನ್ಕೊಂಡಿರ್ತೀವೋ ಕೋರಿಕೆನ ಈಡೇರಿಸ್ತಾನೆ. ತಕ್ಷಣಕ್ಕಾಗದೇ ಇದ್ರೂ ನಿಧಾನಕ್ಕಂತೂ ಹಾಗೇ ಆಗುತ್ತೆ ಅಂತ ಒಂದು ಸತ್ಯ ಈ ಸ್ವಾಮಿನಲ್ಲಿದೆ. ಇದೇ ಒಂದು ದೊಡ್ಡ ವಿಶೇಷ ಈ ಸ್ವಾಮಿನಲ್ಲಿ.
ಆಮೇಲೆ ಇಲ್ಲಿ ಯಾವ ಟೈಮಲ್ಲಿ ಜಾತ್ರೆ ಆಗತ್ತೆ ಇಲ್ಲಿ?
ಈ ಸ್ವಾಮಿಗೆ ಪ್ರತಿ ವರ್ಷ ಸಂಕ್ರಾಂತಿ ಅಂದರೆ ಮಕರ ಸಂಕ್ರಮಣದ ದಿವಸ ಉತ್ಸವ ಮೂರ್ತಿ ಮೇಲ್ಗಡೆಗೆ ಬರುತ್ತೆ. ಮೇಲ್ಗಡೆ ಕರ್ಕೊಂಬಂದಾಗ ಇಲ್ಲಿ ಅಭಿಷೇಕ ಮತ್ತು ಪ್ರತಿಯೊಂದು ನಡೆದು ಅವತ್ತು ಸಾಯಂಕಾಲ ಸೂರ್ಯ ಮುಳುಗ ಅಂತ ಉದಯ ಅಂತೂ ಅಸ್ತಮ ಕಾಲದಲ್ಲಿ ಭಗವಂತನ ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಅವತ್ತು ರಾತ್ರಿ ಗರುಡ ವಾಹನೋತ್ಸವ ಎಲ್ಲದನ್ನು ನಡೆಸಿ ಕುದುರೆ ವಾಹನೋತ್ಸವ ಇವನ್ನೆಲ್ಲ ಮಾಡಿಬಿಟ್ಟು ಮಾರನೇ ದಿನ ಬೆಳಗ್ಗೆ ಸ್ವಾಮಿಗೆ ರಥೋತ್ಸವ ನಡೆಯುತ್ತೆ. ರಥೋತ್ಸವ ಅದಾದ ನಂತರದಲ್ಲಿ ಅದರ ಮಾರನೇ ದಿವಸ ಇವರ ಬಂಟನಾಗಿರ್ತಕ್ಕಂಥ ಭೂತಪ್ಪ ಮತ್ತು ಕೆಂಚರಾಯ ಇವರಿಬ್ಬರಿಗೆ ಜಾತ್ರೆ ನಡೆಯುತ್ತೆ. ಅದು ಬಲಿಗೆ ಸಂಬಂಧಪಟ್ಟಂಥ ದೇವತೆಗಳು. ಆ ದೇವತೆಗಳಿಗೆ ರಂಗನಾಥ ಸ್ವಾಮಿನ ದೇವಸ್ಥಾನದೊಳಗೆ ಕೂರಿಸೋದ ಮೇಲೆ ಮಾರನೇ ದಿನದಲ್ಲಿ ಆ ಜಾತ್ರೆ ವಿಷಯ. ಅದರಲ್ಲೂ ರಂಗನಾಥನಿಗಿಂತ ಹೆಚ್ಚಿನ ರೀತಿಯೊಳಗೆ ಜನ ಭಕ್ತಾದಿಗಳು ಬಂದು ಆ ಒಂದು ಸೇವೆ ತುಂಬ ಚೆನ್ನಾಗಿ ನಡೆಸ್ತಾರೆ. ಅವೊಂದು ಒಂಥರ ವಿಶೇಷವಾಗಿರುತ್ತೆ. ಅವನ ಜಾತ್ರೆನೂ ಜನಗಳಿಗೆ ಕಣ್ತುಂಬ ನೋಡ ಅಂತ ಒಂದು ಚೆನ್ನಾಗಿರುತ್ತೆ.
ಇಲ್ಲಿ ನಾನಾ ಕಡೆಗಳಿಂದಲೂ ಭಕ್ತರು ಬರ್ತಾರಲ್ಲ ಇಲ್ಲಿ?
ಹೌದು, ಇವನಿಗೆ ಕನಿಷ್ಠ ಅಂತ ಹೇಳಿದ್ರೆ 15,000 ರಿಂದ 20,000 ಮನದೇವರ ಒಕ್ಕಲುಗಳಿದ್ದಾರೆ.
ಹಾಂ ಹಾಂ ಹಾಂ.
ನಮ್ಮ ಹಾಸನ ಜಿಲ್ಲೆ ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ತನಕನೂ ಸ್ವಾಮಿ ಭಕ್ತರಿದ್ದಾರೆ. ಅಲ್ಲಿಂದನೂ ಬಂದು ಸ್ವಾಮಿ ಸೇವೆ ನಡೆಸ್ಕೊಂಡು ಹೋಗ್ತಾರೆ.
ಇಲ್ಲಿ ಜಾತ್ರೆ ಟೈಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅಂತ ಕಾಣುತ್ತೆ.
ಹೌದು, ಸೇರ್ತಾರೆ.
ತುಂಬಾ ಅದ್ಭುತವಾಗಿ ವಿಶೇಷವಾಗಿ ಜಾತ್ರೆ ನಡೀತೈತೆ.
ಆಮೇಲೆ ಅದ್ಭುತವಾಗಿ ನಡೆಯುತ್ತೆ. ಆಮೇಲೆ ಈ ದೇವಸ್ಥಾನ ಮಾಡಿರ್ತಕ್ಕಂಥ ಇಷ್ಟು ಸೌಲಭ್ಯ ಎಲ್ಲ ಆದಮೇಲೆ ಹಬ್ಬದ ದಿನ ಒಂದು ದಿನ ಈ ದೇವಸ್ಥಾನ ನಿರ್ಮಾಣಕರ್ತರು ಅವ್ರ ಸೇವೆ ಮಾಡ್ತಾರೆ. ಜನಗಳಿಗೆ ಒಂದು ಸಂತರ್ಪಣೆ, ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತಾರೆ. ಆದರೂ ಮಾರನೇ ದಿವಸ ರಥೋತ್ಸವ ಇದ್ದಿದ್ದ ದಿವಸನೂ ಜನಗಳಿಗೆ ಭಕ್ತಾದಿಗಳು ಬೆಟ್ಟದ ಮೇಲೆ ಬಂದು ಸ್ವಾಮಿ ದರ್ಶನ ಎಲ್ಲ ಮುಗಿದ ಮೇಲೆ ಅವ್ರಿಗೂ ಕೂಡ ಅನ್ನದಾನ ಸೇವೆಯನ್ನ ಭಕ್ತಾದಿಗಳೊಬ್ಬರು ನಡೆಸ್ತಾರೆ. ಆದರೂ ಮಾರನೇ ದಿವಸ ಭೂತಪ್ಪನವ್ರ ದಿವಸ ಮೂರನೇ ದಿನ ಜಾತ್ರೆನಲ್ಲೂ ಕೂಡ ಯಾವುದೇ ಭಕ್ತಾದಿಗಳಿಗೆ ದಣಿವಾರದಕ್ಕೆ ಅಥವಾ ಸುಸ್ತು ಸಂಕಟ ಆಗದಾಗೆ ಅವತ್ತಿಂದಲೂ ಕೂಡ ಅನ್ನದಾನ ಸೇವೆ ಇರುತ್ತೆ. ಪ್ರತಿಯೊಬ್ಬ ಭಕ್ತರು ಕೈ ಜೋಡಿಸಿ ಭಗವಂತನ ಅನ್ನದಾನ ನಡೆಸ್ತಾರೆ. ಮತ್ತೆ ಪ್ರತಿ ಪೌರ್ಣಮಿ ದಿವಸನೂ ಸ್ವಾಮಿಗೆ ಅಭಿಷೇಕ, ಅನ್ನದಾನ ನಡೆಯುತ್ತೆ. ಇದೆಲ್ಲ ಸೌಕರ್ಯನೂ ಈ ದೇವಸ್ಥಾನ ಮಾಡಿರ್ತಕ್ಕಂಥ ನಿಮ್ಮ ಕೃಷ್ಣಮೂರ್ತಿ ಅಂತ ಹೇಳಿ ಬಾಗೇಶ್ಪುರದವರು ಅವರು ಇಷ್ಟೆಲ್ಲ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ. ಉದ್ಭವ ಮೂರ್ತಿ ಬೇರೆ.
ತುಂಬ ಚೆನ್ನಾಗಿ ಉದ್ಭವ ಮೂರ್ತಿ ಇದು ಬಂಡೆಯಿಂದ ಸ್ವಯಂಭೂ ಮೂರ್ತಿ, ಯಾವುದೇ ಥರದ ಉಳಿಯಿಂದ ಕೆತ್ತಿ ಮಾಡಿರ್ತಕ್ಕಂಥದ್ದಲ್ಲ. ಬಂಡೆಯಿಂದ 5 ಇಂಚಿನ ಎತ್ತರ ಇದೆ, 10 ಇಂಚ ಅಗಲ ಇದೆ ಅಷ್ಟೇ. ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ತುಂಬಾ ದೊಡ್ಡದು ಸ್ವಾಮಿ.
ಸ್ನೇಹಿತರೆ, ಎದುರುಗಡೆ ಕಾಣ್ತಾ ಇರೋದು ಗರುಡ ಕಂಬ ನೋಡಿ, ಶ್ರೀ ಗರುಡ ಸ್ವಾಮಿ. ಸ್ನೇಹಿತರೆ, ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನೋಡಿ. ಶ್ರೀ ಆಂಜನೇಯ ಸ್ವಾಮಿ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಇದು ಚಿಕ್ಕಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಮೂಲತಃ ಜೀರ್ಣೋದ್ಧಾರ ಮಾಡೋಕ್ಕಿಂತ ಮುಂಚೆ ಆಂಜನೇಯ ಸ್ವಾಮಿ ಅವತ್ತಿನ ಹಳೆಯ ಆಂಜನೇಯ ಸ್ವಾಮಿನೇ ಇತ್ತು. ಈ ದೇವಸ್ಥಾನ ನಿರ್ಮಾಣ ಮಾಡುವಾಗ ಆ ವಿಗ್ರಹ ಭಿನ್ನವಾಗಿದೆ ಅಂತ ಕಂಡು ಬಂದಾಗ ಇದಕ್ಕೆ ಬೇರೆ ವಿಗ್ರಹವನ್ನ ತಗೊಂಬಂದ ಆಂಜನೇಯನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಹಳೆ ವಿಗ್ರಹನ ಇಲ್ಲೇ ಪಕ್ಕದಲ್ಲಿ ಅದನ್ನ ಬಿಡಬಾರ್ದು, ಎಲ್ಲೂ ತೊಂದರೆ ಇದು ಹಾಳು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಒಂದು ಸಣ್ಣದಾಗಿ ಒಂದು ಟೆಂಟ್ ಥರ ಮಾಡಿಬಿಟ್ಟು ಅಲ್ಲಿ ಇಟ್ಟಿದ್ದಾರೆ, ಗುರುತಾಗಿರಲಿ ಅಂತ. ಇವತ್ತು ಆ ಆಂಜನೇಯನ ಶಕ್ತಿ ಈ ಆಂಜನೇಯನಿಗೆ ತುಂಬಿದ್ದಾರೆ. ಇವನಲ್ಲೂ ತುಂಬ ಪವಾಡಗಳಿವೆ. ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಬೆಲಗೂರಿನ ಗುರುಗಳನ್ನ ಆಹ್ವಾನಿಸಿದ್ರು. ಆಗ ಆ ಸ್ವಾಮಿಗಳು ಅಲ್ಲಿದೇ ಆದಂಥ ಒಂದು ಉತ್ಸವ ಮೂರ್ತಿಯನ್ನ ಇಲ್ಲಿಗೆ ಕಳಿಸ್ಕೊಟ್ರು. ನಾನು ಅದು ಪ್ರತ್ಯಕ್ಷ ರೂಪವಾಗಿ ಪರೋಕ್ಷವಾಗಿ ಕಳಿಸ್ಕೊಡ್ತಾ ಇದ್ದೀನಿ, ನಾನು ಪ್ರತ್ಯಕ್ಷವಾಗಿ ಇದೀನಿ ಅನ್ನೋ ಒಂದು ಭಾವನೆಯಿಂದ ನಡೀಲಿ ಅವನ ಸೇವೆ ಅಂತ ಹೇಳ್ಬಿಟ್ಟು ಆ ದೃಷ್ಟಿಯಿಂದ ಈ ದೇವಸ್ಥಾನದ ಒಳಗಡೆನಲ್ಲಿ ಆಂಜನೇಯ ಸ್ವಾಮಿಯ ವೀರಪ್ರತಾಪ ಆಂಜನೇಯನ ಉತ್ಸವ ಮೂರ್ತಿ ಇದು ಮೂಲತಃ ಪ್ರತಿಷ್ಠಾಪನಾ ಮೂರ್ತಿ ಆಂಜನೇಯ. ಅದು ತುಂಬ ಚೆನ್ನಾಗಿದೆ ಆಂಜನೇಯ, ಇವನಲ್ಲೂ ಒಂದು ಶಕ್ತಿ ಇದೆ.
ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋನ ಫುಲ್ ಯೂಟ್ಯೂಬಲ್ಲಿ ನೋಡಿ, ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಬೆಟ್ಟದಲ್ಲಿರೋದು, ಬೆಟ್ಟನೂ ತುಂಬ ಎತ್ತರವಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿದ್ರೆ ಲೈಕ್ ಕೊಡಿ ಸ್ನೇಹಿತರೆ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ. ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋನ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿರೋಂಥ ರಂಗನಾಥ ಸ್ವಾಮಿ ಬೆಟ್ಟ ಇದು. ಬಾಯ್.